ಹಲೋ ಫ್ರೆಂಡ್ಸ್, ನಮಸ್ತೆ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿನ್ನೆ ಎಲ್ಲ ಮಾರ್ಕ್ ಮಾಡೋದು ಹೇಗೆ ಬ್ಲೌಸ್ಗಂತ ತೋರಿಸಿದ್ದೆ. ಇವತ್ತು ಕಟಿಂಗ್ ತೋರಿಸ್ತಾ ಇದ್ದೀನಿ. ಎಲ್ಲಿ ಮಾರ್ಕ್ ಮಾಡಿದ್ವಿ, ನಾನು ಯಾವ ರೀತಿ ಕಟಿಂಗ್ ಮಾಡ್ತಾಯಿದ್ದೀನಿ ಅದೇ ರೀತಿಯನ್ನು ನೀವು ಕಟಿಂಗ್ ಮಾಡ್ಕೋಬೇಕು. ಕಟಿಂಗ್ ಮಾಡಿಬಿಟ್ಟು ಪಾರ್ಟನ್ನು ಎತ್ತಿಟ್ಕೊಳ್ಬೇಕು. ಒಂದೊಂದು ಪಾರ್ಟನ್ನು ಕರೆಕ್ಟಾಗಿ ನೀವು ಸರಿಯಾಗಿ ಇಟ್ಕೊಳ್ಬೇಕು. ಸಣ್ಣ ಸಣ್ಣ ಚಿಕ್ಕ ಪೀಸನ್ನು ಬೇಕಾಗುತ್ತೆ. ಬಟ್ಟೆ ಕಡಿಮೆ, ಕೆಲವೊಂದು ಬಟ್ಟೆ ಕಡಿಮೆ ಕೊಡ್ತಾರೆ, ಅದರಲ್ಲೇ ನಾವು ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗುತ್ತೆ. ನೀವು ಯಾವುದೇ ಒಂದು ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಈ ಥರ ಇದು 4 ಫೋಲ್ಡನ್ನು ಕಟ್ ಮಾಡ್ಕೋಬೇಕು ಫಸ್ಟಿಗೆ. ನಂತರ ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳಿ. ನಿಧಾನವಾಗಿ, ಅವಸರವಾಗಿ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ನಿಧಾನನೇ ಕಟ್ ಮಾಡ್ಕೊಳ್ಳಿ. ಇದು 2 ಫೋಲ್ಡ್ ಮಾತ್ರ ಕಟ್ ಮಾಡ್ಕೊಳ್ಳಿ. ಇದು ಮುಂಭಾಗ 2 ಫೋಲ್ಡ್ ಮಾತ್ರ ಕಟ್ ಮಾಡಿ ತೆಗೀರಿ. ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ಮೊದಲಿಗೆ 4 ಫೋಲ್ಡ್ ಕಟ್ ಮಾಡಿದ್ರಿ, ನಂತರ ಅದು ಫಿಟ್ಟಿಂಗು ಮಾರ್ಕ್ ಅದು ಅದನ್ನ ಕಟ್ ಅಂದರೆ ನ್ಯಾಚ್ ಹಾಕ್ಕೊಳ್ರಿ ಒಂದು. ಆಮೇಲೆ ಇಲ್ಲಿ 2 ಲೇಯರ್ ಮಾತ್ರ ಕಟ್ ಮಾಡ್ಕೊಳ್ರಿ. ಮೊದಲಿಗೆ 4 ಲೇಯರ್ ಕಟ್ ಮಾಡ್ಕೊಳ್ಳಿ, ಆಮೇಲೆ ಈ 2 ಲೇಯರ್ ಹಿಂಗೆ ಕಟ್ ಮಾಡ್ಕೊಳ್ಳಿ. ಆ ಥರ ಸ್ವಲ್ಪ ಅದು ಹೇಗೆ ನಾವು ಗೆರೆಯನ್ನು ಹಾಕಿದ್ವಿ ಅದನ್ನೇ ಕಟ್ ಮಾಡ್ಕೋಬೇಕು. ತೆಗೆದುಬಿಡಿ. ಆಮೇಲೆ ಭುಜ ಮೇಲೆ ಅದನ್ನು ಓಪನ್ ಮಾಡಿ ಎರಡೇ ಫೋಲ್ಡ್ ಅದು ಇದೆ. ಇದು ಫ್ರಂಟ್ ಪಾರ್ಟು. ಅಲ್ಲಿ ನಾವು ಎಲ್ಲಿ ಟಕ್ಸಿಗೆ ಮಾರ್ಕ್ ಮಾಡಿದ್ದೀವಿ ಅದಕ್ಕೆ ಒಂದೊಂದು ನಾಚ್ ಹಾಕಿಬಿಟ್ಟು ಆಮೇಲೆ ಟಕ್ಸ್ ಹಿಡಿಯೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಫ್ರೆಂಡ್ಸ್ ನೋಡಿ, ನಾವು ಬೇಸಿಕ್ಕಿಂದ ಕಲಿಸೋಣ ಅಂತ ಇದ್ದೀವಿ. ನೀವು ಯಾವುದೇ ಅಕಸ್ಮಾತ್ ನಿಮ್ಗೆ ಬೇಸಿಕ್ಕಿಂದ ಕಲಿಸ್ಬೇಕು ಅಂತ ನಿಮಗೆ ಕಲಿಬೇಕು ಅನ್ನೋಂಗಿದ್ರೆ ನೀವು ಬೇಕಾದ್ರೆ ಕಮೆಂಟ್ ಮಾಡ್ಬೋದು. ನಾವು ಬೇಕಾದ್ರೆ ಕೈ ಹೊಲಿಗೆಯಿಂದ ಬಟನ್ನು ಹುಕ್ಸು ಹಚ್ಚೋದನ್ನು ನಾವು ತೋರಿಸ್ತೀನಿ. ನೀವು ಕಮೆಂಟ್ ಮೂಲಕ ನಿಮ್ಗೆ ಯಾವ ಯಾವುದು ಬೇಕು, ಯಾವ ಸೈಜಿನ ಕಟಿಂಗ್ ಬೇಕು ಅಂತ ತೋರಿಸ್ಬೋದು ನೀವು. ಇದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟು ಅವ್ರದ್ದು 6 ಇದೆ, ಆದರೆ ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು. 6 ಇದೆ ಅವ್ರದ್ದು ಹಿಂಭಾಗದ, ಅಂದರೆ ರೌಂಡ್ ಶೇಪೇ ಇದೆ ಅವರು. ತುಂಬ ಬ್ರಾಡ್ ಬೇಡ, ಯಾಕಂತಂದರೆ ಅದು ಅಜ್ಜಿಯವರು ಏಜ್ ಆದವರು ಹಾಕ್ಕೊಡೋದಲ್ಲ, ಅದಕ್ಕಾಗಿ ತುಂಬ ಬ್ರಾಡ್ ಬೇಡ ಅಂದಿದ್ದಾರೆ. ಅಲ್ಲಿ ಅದರಲ್ಲೇ ರೌಂಡ್ ಶೇಪ್ ಮಾಡಿಬಿಟ್ಟು ಒಳಗಡೆನೇ ರೌಂಡ್ ಶೇಪ್ ಮಾಡಬೇಕು. ಮಾಡಿಬಿಟ್ಟು ಅದನ್ನ ಕಟ್ ಮಾಡ್ಕೋಬೇಕು. ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ.
ಇನ್ನೂ ಹಲವಾರು ಬ್ಲೌಸ್ ಕಟ್ಟಿಂಗು ಮತ್ತು ಡಿಸೈನು, ಬೋಟ್ ನೆಕ್ಕು ಈ ಥರದೆಲ್ಲ ಕಲಿಸ್ಕೊಡ್ತೀನಿ. ಕಟ್ ಮಾಡಿ ತೆಗೆದುಕೊಳ್ಬೇಕು. ಇದು ಫ್ರಂಟು ಬ್ಯಾಕು ಆಯಿತು. ಇದು ಫ್ರಂಟು, ಇದು ಹಿಂಭಾಗದ್ದು ಬ್ಯಾಕು, ಇದು ಫ್ರಂಟ್ ಆಯಿತು. ಇದು ಕ್ರಾಸ್ ಬೆಲ್ಟು ಈ ಥರನ ಸೇರಿಸ್ಬಿಟ್ಟು ಈಗ ಸ್ಲೀವಿಗೆ ಉಳಿದ ಬಟ್ಟೆ ಇರುತ್ತಲ್ಲ ಅದು ಸ್ಲೀವಿಗೆ. ಇದು ಲೈನಿಂಗ್, ನಾ ಹೇಳ್ತಾ ಇರೋದು ಲೈನಿಂಗ್, ಸಾದಾ ಬ್ಲೌಸ್ ಅಲ್ಲ, ಲೈನಿಂಗ್ ಬ್ಲೌಸ್ ಇದು. ಎಲ್ಲ ಲೈನಿಂಗ್ ಕಟ್ ಮಾಡ್ಕೊಳ್ತಾ ಇದ್ವಿ. ಈಗ ತೋಳನ್ನು 4 ಫೋಲ್ಡ್ ಮಾಡಿ ಮಡಚಿಟ್ಕೋಬೇಕು. ನಂತರ ಎಷ್ಟು ಉದ್ದ ಇದೆ ಅದಕ್ಕಿಂತ 1 ಇಂಚ್ ಜಾಸ್ತಿ ತಗೋಬೇಕು. ಬ್ಲೌಸ್ನ ಉದ್ದ ಎಷ್ಟಿದೆ ಅದರಿಂದ 1 ಇಂಚನ್ನು ಜಾಸ್ತಿ ತಗೋಬೇಕು. ನಂತರ 1 ಇಂಚನ್ನು ಜಾಸ್ತಿ ತಗೋಬೇಕು. ಅದು 8.5 ಇದೆ, ನಾನು 9.5 ತಗೊಂಡಿದ್ದೀನಿ. ಆಮೇಲೆ ನಾನು ಹೆಂಗೆ ಟೇಪ್ ಹಿಡ್ದಿದ್ದೀನಿ ಅಲ್ಲಿಂದ 3 ಇಂಚಿಗೆ ಒಂದು ಮಾರ್ಕು, 1.5 ಇಂಚು ಒಂದು ಮಾರ್ಕು ಹಾಕ್ಕೋಬೇಕು. ಇಲ್ಲಿಂದ 2.5 ಇಂಚು ಒಂದು ಮಾರ್ಕು ಹಾಕಿಬಿಟ್ಟು ಮೇಲಿಂದನೂ ತೊಗೋಬೋದು, ನೀವು ಕೆಳಗಿಂದನೂ ತಗೋಬೋದು. 2.5 ಕಡಿಮೆ ಮಾಡಬೇಕು ಮೇಲಿಂದ ಅಷ್ಟೇ. ಆಮೇಲೆ ಈ ಥರ ಒಂದು ಶೇಪ್ ಹಾಕ್ಕೊಂಡು, ನೀವು ಎಲ್ಲರಿಗೂ ಬರಲ್ಲ ಅದು, ಅದು ಗೆರೆ ಹಾಕಿಬಿಟ್ಟು ಆ ಥರ ಶೇಪ್ ಕೊಟ್ಟರೆ ಮಾತ್ರ ಬರುತ್ತೆ. ಕೆಳಗೆ ಅರ್ಧ ಇಂಚು ಅಷ್ಟೇ ಮಾಡಿ ಈ ಥರ ಶೇಪ್ ಮಾಡಬೇಕು. ನಿಮಗೆ ಸ್ವಲ್ಪ ರೂಢಿ ಮಾಡ್ಕೊಳ್ಳೋವರೆಗೂ ಹಾಗೆ ಆಗುತ್ತೆ. ಇಲ್ಲಿ ಅವ್ರದ್ದು 4.5 ಇತ್ತು ಸುತ್ತಳತೆ, ಕೈ ಸುತ್ತಳತೆ 2 ಇಂಚ್ ಜಾಸ್ತಿ ತಗೊಂಡು 5.5 ತಗೊಂಡಿದ್ದೀನಿ. ಆಮೇಲೆ ಸಂದಿಗೆ ಅಲ್ಲಿಗೆ ಹೆಂಗೆ ಸೇರಿಸ್ಕೋಬೇಕು. ನೀವು ಪೇಪರ್ ಕಟ್ಟಿಂಗ್ ಬೇಕಾದರೂ ಮಾಡ್ಕೊಂಡು ರೂಢಿ ಮಾಡ್ಕೊಳ್ಬೋದು. ಈ ಥರ ನೋಡಿ ಫ್ರೆಂಡ್ಸ್, ಇದೇ ಥರನೇ ಮಾಡಿಬಿಟ್ಟು ಫಸ್ಟಿಗೆ ಮೇಲಿನ ನಾನು ಗೆರೆ ಹಾಕ್ತಿದ್ದೇನೆ ಅದನ್ನು 4 ಫೋಲ್ಡು, ಆಮೇಲೆ ಕೆಳಗಿನ ಗೆರೆನ 2 ಫೋಲ್ಡ್ ಕಟ್ ಮಾಡಿಬಿಟ್ಟು ನೀವು ಸ್ಲೀವು ರೆಡಿ ಆಗುತ್ತೆ. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ. ನೀವು ನಿಮ್ಗೆ ಬೇಕಾಗಿರೋದು cutting, sleeve cutting, blouse cutting ಯಾವುದೇ ಬೇಕಾದರೂ ನಾವು ತೋರಿಸ್ತೀವಿ. ಹೀಗೆ ಮತ್ತೆ ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ, ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್, ಇದು ನ್ಯಾಚ್ ಹಾಕ್ಕೊಳ್ಳಿ. ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿದರೆ ಇದು ಎರಡು ಫೋಲ್ಡ್ ಇಟ್ಟು ನಾಚ್ ಹಾಕ್ಕೊಳ್ಬೇಕು. ಗೊತ್ತಾಗಲಿಲ್ಲ ಅಂದರೆ ನೀವು ನಮಗೆ ಕಮೆಂಟ್ ಮಾಡಿ.